ಹಾಯ್, ಹಲೋ, ನಮಸ್ಕಾರ, welcome back to my ಹೊಸ ವಿಡಿಯೋ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ನಾನಂತೂ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ನಮ್ಮ ಇವತ್ತಿನ ಈ ಒಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ನಾವು ಸದ್ಯಕ್ಕೆ ಇವಾಗ ಡಿಜಿಟಲ್ ಯುಗದಲ್ಲಿ ಜೀವನ ನಡೆಸ್ತಾ ಇದ್ದೀವಿ ಅಂತ ಅಂದರೆ ತಪ್ಪಾಗೋದಿಲ್ಲ ಅಲ್ವಾ ಸ್ನೇಹಿತರೆ? ಹೌದು, ನಮ್ಮ ಅಜ್ಜಿ ಹಾಗೆ ನಮ್ಮ ತಾಯಂದಿರಿಗೆಲ್ಲ ಪಾಪ ಎಷ್ಟು ಕಷ್ಟ ಇರ್ತಿತ್ತು ನೆನೆಸ್ಕೊಂಡ್ರೆ ನಮಗೆ ತುಂಬ ಬೇಜಾರಾಗುತ್ತೆ ಅಲ್ವಾ? ನಮಗೆಲ್ಲ ಬಟ್ಟೆ ತೊಳೆಯೋಕ್ಕೆ ಅಂತ ವಾಷಿಂಗ್ ಮಿಷಿನ್ಗಳಿದೆ, ಪಾಪ ಅವರು ಅವರೇ ತೊಳ್ಕೊಬೇಕಿತ್ತು. ಮಸಾಲೆಗಳನ್ನ ರುಬ್ಬೋಕೆ ಅಂತ ಮಿಕ್ಸಿಗಳು, ಗ್ರೈಂಡ್ರ್ಗಳಿದ್ದಾವೆ, ಅವರು ಪಾಪ ಕಲ್ಲುಗಳಲ್ಲಿ ರುಬ್ತಾಯಿದ್ರು. ಹಾಗೆ ನೀರನ್ನ ಸಹ ಕಿಲೋಮೀಟ್ರ್ಗಟ್ಟಲೆ ದೂರ ಹೋಗಿ ನೀರನ್ನ ತರ್ತಾಯಿದ್ರು, ಕುಡಿಯುವಂತಹ ನೀರನ್ನ. ನಮಗೆ ಆ ಯೋಚನೆನೇ ಇಲ್ಲ ಬಿಡಿ, ಸುಮ್ಮನೆ ಒಂದು ನಲ್ಲಿ ತಿರುಗಿಸಿದ್ರೆ ಸಾಕು, ನೀರು ಬಂದು ಬಿಡುತ್ತೆ. ಆದರೆ ನಮಗಿವಾಗ ಏನಾಗಿದೆ ಅಂತಂದರೆ ನಮಗೆ ಈ ಲೈಫ್ ಸ್ಟೈಲ್ನ ಜೀವನ ಮಾಡೋಕ್ಕೇ ನಮಗೆ ಕಷ್ಟ ಆಗ್ತಾಯಿದೆ. ಇನ್ನೇನಾದರೂ ಹಿಂದಿನ ಕಾಲದವ್ರ ಥರ ಇದ್ದಿದ್ದಿದ್ರೆ, ತುಂಬ ಜನ ಹೇಳ್ತಾರೆ, ನಮ್ಮಂಗಿದ್ದಿದ್ರೆ ನೀವೇನು ಮಾಡ್ತಾಯಿದ್ರಿ, ಅವಾಗೆಲ್ಲ ನಮಗೆ ಕರೆಕ್ಟಾಗಿ ಕರೆಂಟಿನ ಸೌಲಭ್ಯ ಇರಲಿಲ್ಲ, ಹಾಗೆ ನೀರಿನ ಸೌಲಭ್ಯಗಳಿರ್ತಾ ಇರಲಿಲ್ಲ, ನಮ್ಗಳಾಗಿದ್ದಿದ್ರೆ ಏನು ಮಾಡ್ತಾಯಿದ್ರಿ ಅಂತ ಹೇಳ್ತಾ ಇರ್ತಾರೆ. ಇವಾಗ ನಾವು ಈ ಒಂದು ವಾಚನ್ನ ನೋಡೋದಾದರೆ, ಈ ಒಂದು ವಾಚ್ Fire boltt ಅನ್ನೋ ಒಂದು ಕಂಪ್ನಿದು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೀವಿಲ್ಲಿ ನೋಡ್ಬೋದು, ಮಹೇಂದ್ರ ಸಿಂಗ್ ಧೋನಿ ಅವರು ನೋಡಿದ್ರೆ ಒಂಥರ ಖುಷಿಯಾಗುತ್ತೆ ಕಣ್ರಿ ಅವ್ರನ್ನ. Fire boltt ರಾಕ್ ಅನ್ನೋ ಈ ಒಂದು watch thirty three M M ಅಂದರೆ ಒನ್ ಪಾಯಿಂಟ್ ತ್ರೀ ಅಮೋಲೆಡ್ ಡಿಸ್ಪ್ಲೇನ ಈ ಒಂದು ವಾಚ್ ಹೊಂದಿದೆ. ತ್ರೀ ನೈಂಟಿ ಹೈ ರೆಸೊಲ್ಯೂಷನ್ ಪಿಕ್ಸೆಲ್ನ ಸಹ ಹೊಂದಿದೆ. ಅದಲ್ಲದೆ ಇದರಲ್ಲಿ ಇನ್ನೂ ಹಲವಾರು ಆಪ್ಷನ್ಗಳನ್ನ ನಾವು ನೋಡ್ಬೋದು. ಅದೇನು ಅಂತ ಅಂತ ನೋಡೋದಾದರೆ ಮಲ್ಟಿ ವಾಚ್ ಫೇಸಸ್ ಇದೆ. ಇದು ಇನ್ಬಿಲ್ಟ್ ಮೈಕ್ ಆ್ಯಂಡ್ ಸ್ಪೀಕರ್ನ ಹೊಂದಿದೆ. ಹಾಗೆ ಟ್ರ್ಯಾಕ್ ಎಸ್ ಪಿ ಒ ಟೂನ ಹೊಂದಿದೆ. ಹಾಗೆ ಸ್ಲೀಪಿಂಗ್ ಮಾನಿಟರ್ನ ಸಹ ಇದರಲ್ಲಿ ಅಳವಡಿಸಲಾಗಿದೆ. ಹಾಗೆ ಸ್ಮಾರ್ಟ್ ನೋಟಿಫಿಕೇಷನ್ ನಿಮಗೆ ದೊರೆಯುತ್ತದೆ. Heart rate heart rating main ಎಲ್ಲ ಸ್ಮಾರ್ಟ್ ವಾಚ್ಗಳನ್ನ ತುಂಬ ಜನ ತೆಗೆದುಕೊಳ್ಳೋದೆ ಅವ್ರ ಹಾರ್ಟ್ ರೇಟಿಂಗ್ ಟ್ರ್ಯಾಕನ್ನ ನೋಡೋಕ್ಕೋಗಿ. ಹಾಗಾಗಿ ಈ ಒಂದು ವಾಚಲ್ಲಿ ಹಾರ್ಟ್ ರೇಟಿಂಗ್ ಟ್ರ್ಯಾಕು ಸಹ ಇದೆ. ಹಾಗೆ ಬ್ರೀತಿಂಗ್ ಟ್ರೈನಿಂಗ್ ಸಹ ಇದೆ. ಎ ಐ ವಾಯ್ಸ್ ಅಸಿಸ್ಟೆಂಟ್ ಸಹ ಇದೆ. ಮ್ಯೂಸಿಕ್ ಕಂಟ್ರೋಲ್ನ ಸಹ ನಾವು ಈ ಒಂದು ವಾಚ್ನಲ್ಲಿ ನೋಡ್ಬೋದು ಸ್ನೇಹಿತರೆ. ಹಾಗೆ ನಾವು ಹಲವಾರು ಆ್ಯಕ್ಟಿವಿಟಿಗಳನ್ನ ಸಹ ಇದರಲ್ಲಿ ನಾವು ನೋಡ್ಬೋದು. ನೋಡ್ ನೀವು ಇಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು, ಔಟ್ಡೋರ್ ವಾಕ್ ಆಗಿರ್ಬೋದು, ಹಾಗೆ ಬಾಸ್ಕೆಟ್ ಬಾಲು, ತುಂಬ ಅಂದರೆ ತುಂಬ ವೆರೈಟಿಗಳನ್ನ ನಾವಿಲ್ಲಿ ನೋಡ್ಬೋದು. ಔಟ್ಡೋರ್ ಸೈಕಲಿಂಗ್ ಆಗಿರ್ಬೋದು, ಹಾಗೆ jump rope, football, cricket, ಬ್ಯಾಡ್ಮಿಂಟನ್ನು, ಈ ರೀತಿ ಬೇಸ್ಬಾಲು ತುಂಬ ಅಂದರೆ ತುಂಬ ಇದೆ. ಯೋಗ, ತುಂಬ ವಾಚ್ ಮಾತ್ರ ಸಖತ್ತಾಗಿದೆ ನೋಡಿ. Fire boltt ಈ ಒಂದು ಸ್ಮಾರ್ಟ್ ವಾಚಿನ ಕಂಪ್ನಿ ತುಂಬ ಚೆನ್ನಾಗಿದೆ. ಈ ಒಂದು ವಾಚಿನ ಬೆಲ್ಟು ಸಹ ನೀವು ನೋಡ್ಬೋದು, ತುಂಬ ಸ್ಮೂತ್ ಅಂದರೆ ಸ್ಮೂತ್ ಆಗಿದೆ. ಇದು ಸೈಡ್ ಕೀ ಬರುತ್ತೆ. ಈ ಸೈಡ್ ಕೀನ ಹೀಗೆ ಮುಂದಕ್ಕೆ ತಿರುಗಿಸ್ತಾ ಹೋದರೆ ಈ ಡಿಸ್ಪ್ಲೇದು ಏನು ನೋಡ್ತಾ ಇದ್ದರೆ ಈ ರೀತಿ ಚೇಂಜ್ ಆಗುತ್ತೆ. ಇಲ್ಲಿ ಬೇಕು ಅಂತಂದರೆ ನೀವು ನಿಮ್ಮ ಫೋಟೋಗಳನ್ನ ಸಹ ಹಾಕೋಬೋದು. ನೀವಿಲ್ಲಿ ನೋಡ್ಬೋದು ಎಷ್ಟೊಂದು ಆಪ್ಷನ್ಗಳಿದೆ ಅಂತ. ಅದಲ್ಲದೆ ಫೀಮೇಲ್ಸಿಗೆ ಅಂತ ಸ್ಪೆಷಲ್ ಒಂದು ಫೀಚರ್ ಇದೆ. ಅದೇನಪ್ಪ ಅಂದರೆ ಫೀಮೇಲ್ ಹೆಲ್ತ್ ಅಂತ ಹೇಳ್ಬಿಟ್ಟು ಆ ಒಂದು ಆಪ್ಷನಲ್ಲಿ ರಿಮೈಂಡರ್ ಥರ ಅದು ಯೂಸ್ ಆಗುತ್ತೆ. ಅಲ್ಲಿ ಬೇಕಾದ್ರೆ ನಾವೇನಾದರೂ ರಿಮೈಂಡರ್ ಮಾಡೋದಿದ್ರೆ ಮಾಡ್ಕೋಬೋದು. ಇಲ್ಲಿ ನೋಡ್ಬೋದು ಕ್ಯಾಮ್ರಾ, ಹಾಗೆ ತುಂಬ ಅಂದರೆ ತುಂಬ ಆಪ್ಷನ್ಗಳು ಚೆನ್ನಾಗಿದೆ. ಸೆಟ್ಟಿಂಗ್ಸು ನಾನು ಈಗ ಹೋಗ್ತಾ ಇದ್ದೀನಿ. ಈಗ ಇಷ್ಟೋ ತನಕ ನೋಡಿ ಡಿಸ್ಪ್ಲೇ ನಮಗೆ ಈ ರೀತಿ ಕಾಣಿಸ್ತಾ ಇತ್ತು. ಇದನ್ನ ಸ್ಮಾರ್ಟ್ ಸ್ಟೈಲ್ ಅನ್ನೋ ಈ ಒಂದು ಆಪ್ಷನ್ಗೆ ಕೊಟ್ಟರೆ ಎಲ್ಲ ಸಹ ಒಂದೇ ತಾಯಿ ಇರುತ್ತೆ. ಈಗ ಏನು ಆಪ್ಷನ್ಗಳನ್ನ ನಾನು ನಿಮಗೆ ತೋರಿಸ್ತೆ ಅದೆಲ್ಲನೂ ಇಲ್ಲಿ ನೀವು ನೋಡ್ಬೋದು. ಮೆಸೇಜಸ್ಗಳು ಇರುತ್ತಲ್ವ, ಮಾಮೂಲಿ ಮೆಸೇಜ್ಗಳು ನಮ್ಮ ಮೊಬೈಲ್ಗಳಿಗೆ ಏನು ಬರುತ್ತೆ, ಈ ಒಂದು ವಾಚನ್ನು ನಮ್ಮ ಮೊಬೈಲಿಗೆ ಬ್ಲೂಟೂತ್ ಮೂಲಕ ಕನೆಕ್ಟ್ ಮಾಡ್ಕೊಂಡ್ರೆ ಅಲ್ಲಿ ಬರ್ತಕ್ಕಂತಹ ನೋಟಿಫಿಕೇಷನ್ ನಿಮ್ಮ ವಾಚ್ಗಳಲ್ಲೇ ಸಹ ತೋರಿಸುತ್ತೆ. ಇವಾಗ ನೋಡಿ ಈ ರೀತಿ ಈ ಒಂದು ಫೀಚರ್ಗಳು ನಮಗೆ ಕಾಣಿಸ್ತಾ ಬರುತ್ತೆ. ಇದೇ ರೀತಿ ನಮಗೆ ಯಾವ ರೀತಿ ಬೇಕೋ ಆ ರೀತಿ ಸೆಟ್ಟಿಂಗ್ಸ್ಗಳನ್ನ ಚೇಂಜ್ ಮಾಡಿಕೊಂಡ್ರೆ ಆಯಿತು. ಇನ್ನು ಈ ಒಂದು ವಾಚನ್ನು ಸೈಡಿಗಿಟ್ಟು ಇನ್ನೇನಿದೆ ಅಂತ ನೋಡೋದಾದರೆ ಈ ಒಂದು ಬಾಕ್ಸಲ್ಲಿ ನಿಮಗೆ ಚಾರ್ಜರ್ ಒಂದು ಸಿಗುತ್ತೆ. ಚಾರ್ಜರ್ ವೈಯರ್ ಅಷ್ಟೇ. ಆ ಒಂದು ವೈಯರನ್ನು ನಾವು ನಮ್ಮ ಮೊಬೈಲ್ ಚಾರ್ಜರ್ ಮಾಡ್ತೀವಲ್ಲ, ಆ ಒಂದು ಅಡಾಪ್ಟ್ರಿಗೆ ಈ ಒಂದು ವೈರ್ನ ಹಾಕೋಬೋದು. ಹಾಕ್ಕೊಂಡು ನಾವು ನಮ್ಮ ಸ್ಮಾರ್ಟ್ ವಾಚನ್ನ ಚಾರ್ಜ್ ಮಾಡ್ಕೋಬೋದು. ಇದು ನಿಮಗೆ ಒಂದು ವಾರದ ತನಕ ಚಾರ್ಜ್ ಬರುತ್ತೆ, ನಾವು ಯೂಸ್ ಮಾಡೋದ್ರ ಮೇಲೆ ಡಿಪೆಂಡು. ಹಾಗೆ ನಮ್ಮ ಈ ಒಂದು ವಿಡಿಯೋನ ನೋಡ್ತಾ ಇದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಗೊತ್ತಲ್ವ, ಒಂದು ಲೈಕ್ ಮಾಡೋದನ್ನು ಮರೆಯೋಕೆ ಹೋಗ್ಬೇಡಿ. ಅದಲ್ಲದೆ ಇದರೊಳಗಡೆ ಈ ರೀತಿ ಒಂದು ಚಿಕ್ಕದೊಂದು ಬುಕ್ನ ಕೊಟ್ಟಿರ್ತಾರೆ. ಒಂದು ವಾಚನ್ನು ಹೇಗೆ ಬಳಸಬೇಕು ಅನ್ನೋದ್ರ ಬಗ್ಗೆ ಇದರಲ್ಲೆಲ್ಲ ಫುಲ್ ಡೀಟೇಲ್ಸ್ ಇರುತ್ತೆ, ಅದನ್ನ ನೋಡಿಕೊಂಡ್ರೆ ಸಾಕು. ನೀವು ಇವಾಗ ನನ್ನ ಕೈಲಿ ನೋಡ್ತಾ ಇರೋದು ಸಹ fire boltt ಅನ್ನೋ ಹಲ್ಕ್ ಅನ್ನೋ ಒಂದು ವಾಚ್. ಕೆಲವೊಂದು ಕಾರ್ಡ್ಗಳು ಸಹ ಈ ಒಂದು ಬಾಕ್ಸಲ್ಲಿ ನಮಗೆ ದೊರೆಯುತ್ತದೆ. ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ನಾನಂತೂ ಭಾವಿಸ್ತೀನಿ. ಮುಂದೆ ಇನ್ನೊಂದು ಇನ್ಫಾರ್ಮೇಷನ್ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್ ಅಂತ ಹೇಳ್ತಾ ನಮ್ಮ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ದಯಮಾಡಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.